ಹಲೋ ಗೆಳೆಯರೆ, ಎಲ್ಲರಿಗೂ welcome back to my channel. So ಇಲ್ಲಿ ನಿಮಗೆ GDS ಕಡೆಯಿಂದ ಒಂದು ಭರ್ಜರಿ ಉದ್ಯೋಗಗಳು ಇಲ್ಲಿ ನಿಮಗೆ ಸಿಗ್ತಾ ಇದೆ. ಸೊ ಟೋಟಲ್ ಆಗಿ 31,000ಕ್ಕಿಂತ ಅಂದರೆ ಅಧಿಕ ಹುದ್ದೆಗಳು ನಿಮಗೆ ಇಲ್ಲಿ ಇವೆ. ಸೊ ಇದರ ಬಗ್ಗೆ ನಿಮಗೆ ಎಲ್ಲ ಇನ್ಫಾರ್ಮೇಷನ್ ಕೊಡ್ತೀನಿ ಈ ಒಂದು ವಿಡಿಯೋದಲ್ಲಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ನಿಮಗೆ ತಿಳಿಸ್ತೀನಿ. ಸೊ ಬನ್ನಿ, ಮೊದಲು ನೋಡೋದಾದರೆ ಈ ಒಂದು ಅಪ್ಲಿಕೇಶನ್ನ ಸ್ಟಾರ್ಟ್ ಡೇಟ್ ಬಂದುಬಿಟ್ಟು ನಿಮಗೆ ಫಸ್ಟಲ್ಲಿ ತಿಳಿಸ್ತೀನಿ. ರಿಜಿಸ್ಟ್ರೇಷನ್ ಮತ್ತು ಅಪ್ಲಿಕೇಶನ್ ಡನ್ ಮಾಡೋದು. ಸೊ 10 ಫೆಬ್ರವರಿ 2025ಗೆ ಈ ಒಂದು ಅಪ್ಲಿಕೇಶನ್ಗಳು ಚಾಲ್ತಿಯಲ್ಲಿವೆ. ಸೊ ಇದರ ಒಂದು ಕ್ಲೋಸಿಂಗ್ ಡೇಟ್ ಬಂದುಬಿಟ್ಟು 3ನೇ ಮಾರ್ಚ್ ಆಗಿರುತ್ತೆ, ಓಕೆನಾ? ಸೊ ಮಾರ್ಚ್ 3ಗೆ ಇದು ಎಂಡ್ ಆಗುತ್ತೆ. ಹಾಗೆ ನೀವು ನಿಮ್ಮ ಅಪ್ಲಿಕೇಶನಲ್ಲಿ ಏನಾದರೂ ಎಡಿಟ್ ಮತ್ತು ಕರೆಕ್ಷನ್ ಮಾಡ್ಬೋದಿದ್ರೆ, ಸೊ ಡೇಟಲ್ಲಿ ಕೊಟ್ಟಿದ್ದಾರೆ 6/3/2025 8/3/2025ವರೆಗೂ ನೀವು ನಿಮ್ಮ ಅಪ್ಲಿಕೇಶನ್ಸ್ಗಳನ್ನು ಎಡಿಟ್ ಮಾಡ್ಕೋಬೋದು. ಸೊ ಇಲ್ಲಿ ಬ್ರಾಂಚ್ ಪೋಸ್ಟ್ ಮಾಸ್ಟರ್ಗಳ ಹುದ್ದೆಗಳು ಬಿಟ್ಟಿದ್ದಾರೆ. ಸೊ ಹಾಗೆಯೇ ಅಸಿಸ್ಟೆಂಟ್ ಬ್ರಾಂಚ್ ಪೋಸ್ಟ್ ಮಾಸ್ಟರ್ ಕೂಡ ಬಿಟ್ಟಿದ್ದಾರೆ. ಹಾಗೆ ಡಾಕ್ ಸೇವೆ ಕೂಡ ಬಿಟ್ಟಿದ್ದಾರೆ, ಓಕೆನಾ? ಸೊ ಇದ್ರ ಬಗ್ಗೆ ನಾನು ನಿಮಗೆ ಸ್ಯಾಲ್ರಿ ಹೇಳೋದಾದರೆ, ಸೊ BPMಗೆ ನಿಮಗೆ ಇಲ್ಲಿ 12,000ಇಂದ 29,380 ಸಿಗುತ್ತೆ ಬ್ರಾಂಚ್ ಪೋಸ್ಟ್ ಮಾಸ್ಟರ್ಗೆ. ಮತ್ತು ABPM ಅಂದರೆ ಡಾಕ್ ಸೇವೆಗೆ ನಿಮಗೆ ಇಲ್ಲಿ 10,000ಇಂದ 24,470ವರೆಗೂ ನಿಮಗೆ ಇಲ್ಲಿ ಸಿಗುತ್ತೆ, ಓಕೆನಾ? ಸೊ ಮ್ಯಾಕ್ಸಿಮಮ್ ಇಲ್ಲಿ ಬಂದುಬಿಟ್ಟು ನಿಮಗೆ 25,000ವರೆಗೂ ಸಿಗುತ್ತೆ. ಸೊ ಎಲಿಜಿಬಿಲಿಟಿ ನೀವು ಮಿನಿಮಮ್ 18 ಇಯರ್ಸ್ ಆಗಿರಬೇಕು ಮತ್ತು ಮ್ಯಾಕ್ಸಿಮಮ್ 40ವರೆಗೂ ಬರುತ್ತೆ, ಓಕೆನಾ? ನಿಮ್ಮ ಏಜು 18ರಿಂದ 40 ಇರಬೇಕು. Age will be determine as on the last date of submission of application. ನಿಮ್ಮ ಒಂದು ಏಜು ಲಾಸ್ಟ್ ಡೇಟ್ ಯಾವುದಿರುತ್ತೆ, ಸೊ ಅದ್ರ ಮೇಲೇ ನಿರ್ಧಾರವಾಗುತ್ತೆ, ಓಕೆನಾ? 18 ಆಗಿರಬೇಕು. ಮತ್ತು ಇಲ್ಲಿ SC ST ಇದ್ದರೆ ನಿಮಗೆ 5 ವರ್ಷ ಸಡಿಲಿಕೆ ಇರುತ್ತೆ. ಅಂದರೆ ನೀವು 45 ಇಯರ್ಸ್ ಇದ್ದರೂ ಅಪ್ಲೈ ಮಾಡ್ಬೋದು. OBCಗೆ 3 ವರ್ಷ, ಅಂದರೆ ನೀವು 43 ಇಯರ್ಸ್ ಇದ್ದರೂ ಕೂಡ ಈ ಒಂದು ಅಪ್ಲಿಕೇಶನ್ಗೆ ಎಲಿಜಿಬಲ್ ಆಗ್ತೀರಾ. ಹಾಗೆಯೇ like economic weaker section EWS ಯಾರಿದ್ರೆ, so ಅವ್ರಿಗೆ ಯಾವುದೇ ರಿಲ್ಯಾಕ್ಸೇಷನ್ ಇರಲ್ಲ. ಹಾಗೆ PWD ಯಾರಿರ್ತಾರೆ, ಸೊ ಅವ್ರಿಗೆ 10 ವರ್ಷ ಇರುತ್ತೆ. ಮತ್ತು personal with disability plus OBC ಅವರಿಗೆ 13 ವರ್ಷ ಸಡಿಲಿಕೆ ಇರುತ್ತೆ. ಹಾಗೆ disability PWD plus SC ST ಇದ್ದವರಿಗೆ 15 ವರ್ಷಗಳ ಸಡಿಲಿಕೆ ಕೂಡ ಇರುತ್ತೆ. ಸೊ ಎಜುಕೇಷನ್ ಬಂದುಬಿಟ್ಟು ನೀವು SSLC pass ಆಗಿರಬೇಕು. ಸೊ ಎಲ್ಲ ಪೋಸ್ಟ್ಗಳಿಗೆ ನೀವು SSLC pass ಆದರೆ ಸಾಕು. ಹಾಗೆ ನಿಮಗೆ ಸೈಕಲ್ ಓಡ್ಸೋಕ್ಕೆ ಬರಬೇಕು ಮತ್ತು ಕಂಪ್ಯೂಟರ್ ಕೂಡ ಬರಬೇಕು. ಮತ್ತು ಅಡಕ್ವೇಟ್ ಮೀನ್ಸ್ ಆಫ್ ಲಿವಲ್ಹುಡ್, ಮತ್ತು ನಿಮಗೆ ಇಲ್ಲಿ ಲೋಕಲ್ ಲ್ಯಾಂಗ್ವೇಜ್ ಬಂದಿರಬೇಕು, ಓಕೆನಾ? ಸೊ ಇದೆಲ್ಲ ನಾನು ನಿಮಗೆ ಮುಂದೆ ಹೇಳ್ಕೊಡ್ತೀನಿ ಏನೇನಿದೆ ಅಂತ. ಸೊ ಇಷ್ಟೇ ಈ ಒಂದು ಅಪ್ಲಿಕೇಶನಲ್ಲಿ ನಾನು ನಿಮಗೆ ತಿಳಿಸ್ಕೊಡೋದು. ಯಾವುದೇ ಒಂದು ಎಕ್ಸಾಮ್ ಇರಲ್ಲ, ಜಸ್ಟ್ ನೀವು ಇದಕ್ಕೆ ಅಪ್ಲಿಕೇಶನ್ ಡನ್ ಮಾಡಬೇಕು. ಮತ್ತು ಈ ಒಂದು ಅಪ್ಲಿಕೇಶನ್ನ ಡನ್ ಮಾಡಿಬಿಟ್ಟು ಅಂದರೆ ರಿಸಲ್ಟ್ಗೋಸ್ಕರ ವೇಸ್ಟ್ ಮಾಡಿದ್ರೆ ಮುಗೀತು. ಮತ್ತು ನಿಮ್ಮ ಅಪ್ಲಿಕೇಶನ್ಗಳನ್ನು ಡನ್ ಮಾಡಬೇಕು ಅಂದರೆ ಜಸ್ಟ್ ನಮಗೆ ಮೆಸೇಜ್ ಮಾಡಿ. ಸೊ ಸ್ಕ್ರೀನಲ್ಲಿ ನಿಮಗೆ ಕಾಣ್ತಿರ್ಬೋದು ಮೊಬೈಲ್ ನಂಬರು. ಸೊ ಈ ನಂಬರ್ಗೆ ನೀವು ಕರೆ ಮಾಡಿದ್ರೆ ಸಾಕು, ಜಸ್ಟ್ ನಾವೇ ಅಪ್ಲಿಕೇಶನ್ನ ಡನ್ ಮಾಡಿಕೊಂಡು ನಿಮಗೆ ಅಂದರೆ ವಾಟ್ಸಪ್ಪಲ್ಲಿ ಕಳಿಸ್ತೀವಿ. ಸೊ ಕೆಳಗಡೆ ನಾನು ನನ್ನ ನಂಬರ್ ಮತ್ತು ವಾಟ್ಸಪ್ ಗ್ರೂಪ್ ಲಿಂಕ್ ಕೂಡ ಹಾಕಿದ್ದೀನಿ. ಸೊ ಅಲ್ಲಿಂದ ನೀವು ನನಗೆ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು. ಸೊ ಎಲ್ರಿಗೂ ಧನ್ಯವಾದಗಳು. ಮುಂದಿನ ಇಂತಹ ವೀಡಿಯೋಗಳಲ್ಲಿ ಸಿಗೋಣ.